ಸಮದೋಷ ಸಮಗ್ನಿಶ್ಚ ಸಮಧಾತು ಮಲಕ್ರಿಯಾಃ ಪ್ರಸನ್ನಾತ್ಮೇಂದ್ರಿಯ ಮನಃ ಸ್ವಾಸ್ಥ್ಯ ಇತ್ಯಭಿಧೀಯತೆ.
ಶತಾವರಿ ಗುಡಾ ಎಲ್ಲಾ ವಯಸ್ಸಿನ ಮಹಿಳೆಯರಿಗಾಗಿ ಒಂದು ಅಮೃತ ಸದೃಶ. ಮಾಸಿಕ ಚಕ್ರ ಮತ್ತು ಋತುಬಂಧವು ಮಹಿಳೆಯರ ಜೀವನದ ಎರಡು ಪ್ರಮುಖ ಹಂತಗಳಾಗಿವೆ. ಬೆಳವಣಿಗೆ, ಪ್ರಬುದ್ಧತೆ, ಸಂತಾನೋತ್ಪತ್ತಿ ಸಾಮರ್ಥ್ಯಗಳು ಮತ್ತು ಋತುಬಂಧದಂತಹ ಯಾವುದೇ ಸಮಯದಲ್ಲಿ ಮಹಿಳೆಯರ ದೇಹದಲ್ಲಿನ ಬದಲಾವಣೆಗಳು ಹಾರ್ಮೋನುಗಳ ಮಟ್ಟದ ಕಾರಣವಾಗಿವೆ. ಆಕೆಯ ಸಂತಾನೋತ್ಪತ್ತಿ ವರ್ಷಗಳಲ್ಲಿ ಮಹಿಳೆಯರು ಸ್ತ್ರೀ ಹಾರ್ಮೋನುಗಳಿಂದ ರಕ್ಷಿಸಲ್ಪಡುತ್ತಾರೆ. ಆಕೆಯ ಜೀವನದ ಸಂತಾನೋತ್ಪತ್ತಿ ಹಂತವು ಪಿತ್ತದೋಷದಿಂದ ನಿಯಂತ್ರಿಸಲ್ಪಡುತ್ತದೆ, ಜೊತೆಗೆ ಆರಂಭದಲ್ಲಿ ಕಫ ಮತ್ತು ನಂತರದ ಹಂತದಲ್ಲಿ ವಾತದೋಷ. ಈ ದೋಷಗಳಲ್ಲಿ ಯಾವುದೇ ಅಸಮತೋಲನವು ಅಸಹಜತೆಗಳಿಗೆ ಕಾರಣವಾಗುತ್ತದೆ. ಶತಾವರಿಯು ಫೈಟೋಇಸ್ಟ್ರೋಜೆನ್ಗಳನ್ನು ಹೊಂದಿರುತ್ತದೆ. ಅವು ಸಸ್ಯ ಸಂಯುಕ್ತಗಳಾಗಿವೆ. ಇದು ದೇಹದಲ್ಲಿ ಈಸ್ಟ್ರೊಜೆನ್ನ ಪರಿಣಾಮಗಳನ್ನು ಅನುಕರಿಸುತ್ತದೆ. ಋತುಬಂಧದ ಸಮಯದಲ್ಲಿ ಈಸ್ಟ್ರೋಜೆನ್ ಮಟ್ಟವು ಕಡಿಮೆಯಾದಾಗ ಹಾಟ್ ಫ್ಲಾಶ್, ರಾತ್ರಿ ಬೆವರುವಿಕೆ, ಯೋನಿ ಶುಷ್ಕತೆ ಮತ್ತು ಮೂಡ್ ಸ್ವಿಂಗ್ಗಳಂತಹ ಲಕ್ಷಣಗಳು ಕಂಡುಬರಬಹುದು. ಶತಾವರಿಯ ಫೈಟೋ ಈಸ್ಟ್ರೋಜೆನಿಕ್ ಗುಣಲಕ್ಷಣಗಳು ಹಾರ್ಮೋನುಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ ಮತ್ತು ಈ ರೋಗಲಕ್ಷಣಗಳ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ನಮಸ್ತೆ, Agumbe Herbs ನಮ್ಮ ಆತ್ಮೀಯ ಸ್ವಾಗತವನ್ನು ನೀಡುತ್ತೇವೆ. ಆಯುರ್ವೇದ ಅತ್ಯಂತ ಪ್ರಾಚೀನ ಜೀವನ ವಿಜ್ಞಾನ, ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮದೊಂದಿಗೆ ವ್ಯವಹರಿಸುತ್ತದೆ. Agumbe Herbs ನಿಂದ ತಯಾರಿಸಲ್ಪಟ್ಟ ಪ್ರತಿಯೊಂದು ಆಯುರ್ವೇದ ಔಷಧೀಯ ಉತ್ಪನ್ನಗಳು ಪ್ರೀಮಿಯಂ ಗಿಡಮೂಲಿಕೆಗಳ ಎಚ್ಚರಿಕೆಯಿಂದ ಕ್ಯೂರೇಟೆಡ್ ಮಿಶ್ರಣವಾಗಿದೆ. ಪ್ರತಿಯೊಂದು ಘಟಕಾಂಶವನ್ನು ಅದರ ವಿಶಿಷ್ಟ ಗುಣಲಕ್ಷಣಗಳಿಗಾಗಿ ನಿಖರವಾಗಿ ಆಯ್ಕೆ ಮಾಡಲಾಗುತ್ತದೆ ಮತ್ತು ನಿಮ್ಮ ಸೆಲ್ಯುಲಾರ್ ಆರೋಗ್ಯವನ್ನು ಬೆಂಬಲಿಸುವ ಸಿನರ್ಜಿಸ್ಟಿಕ್ ಸೂತ್ರವನ್ನು ರಚಿಸಲು ಸಂಯೋಜಿಸಲಾಗಿದೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳಿಗೆ ಧನ್ಯವಾದಗಳು. ನಮ್ಮಂತಹ ಕಂಪನಿಗಳು ನಿಮ್ಮ ಜ್ಞಾನದ ಉದ್ದೇಶಕ್ಕಾಗಿ ಅಧಿಕೃತ ಮಾಹಿತಿಯುಕ್ತ ವಿಡಿಯೋಗಳನ್ನು ಹಂಚಿಕೊಳ್ಳುವ ಮೂಲಕ ತಮ್ಮ ಉತ್ಪನ್ನಗಳನ್ನು ಪ್ರಚಾರ ಮಾಡಬಹುದು ಮತ್ತು ಪ್ರದರ್ಶಿಸಬಹುದು. ಇಂದು ನಾವು ಶತಾವರಿ ಗುಡಾದ ತಯಾರಿಕೆಯ ಕುರಿತು ಸಂಕ್ಷಿಪ್ತವಾಗಿ ಚರ್ಚಿಸುತ್ತೇವೆ. ನಮ್ಮ ಜಿಎಂಪಿ ಸರ್ಟಿಫೈಡ್ ಮಾಡಲ್ಪಟ್ಟ ಪ್ಲಾಂಟ್ ಇದರಲ್ಲಿ ಮಲ್ಟಿ ಎಕ್ಸ್ಟ್ರಾಕ್ಟರ್ ಮತ್ತು ರಿಯಾಕ್ಟರ್, ಆಹಾರ ಸಂಸ್ಕರಣಾ ಯಂತ್ರ, ಫರ್ಮೆಂಟೇಷನ್ ಕೊಠಡಿ, ಬೃಹತ್ ಶೇಖರಣಾ ಪ್ರದೇಶ, ಪುಡಿ ಮಾಡುವ ವಿಭಾಗ ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ಹೊಂದಿರುವ ಸ್ಥಾವರದಲ್ಲಿ ಅದರ ನೇರ ತಯಾರಿಕೆಯನ್ನು ಪ್ರದರ್ಶಿಸುತ್ತೇವೆ. ಶತಾವರಿ ಗುಡಾಗೆ ಬಳಸುವ ಪದಾರ್ಥಗಳನ್ನು ನಿಮ್ಮ ಪರದೆಯ ಮೇಲೆ ಪ್ರದರ್ಶಿಸಲಾಗುತ್ತದೆ ಮತ್ತು ನಿಮ್ಮ ಜ್ಞಾನಕ್ಕಾಗಿ ಅವು ಇಲ್ಲಿವೆ. ಶತಾವರಿ ಬೇರುಗಳು, ಬಲ ಬೇರುಗಳು, ಪ್ರಸಾರಣಿ, ಉಶೀರ, ಜೀವಂತಿ, ತಾತ್ಕಿ, ಎಲೈಚಿ, ವಿದಾರಿ, ಗೋಕ್ಷುರ, ಲವಂಗ, ಅಶ್ವಗಂಧ, ರಾಸ್ನ, ಏರಂಡ, ವಾಸಕ, ತಾಮಲಕಿ, ಶುಂಠಿ, ವಂಶಲೋಚನ, ಮುಸ್ಲಿ, ಪಿಪ್ಪಲಿ, ಕೃಷ್ಣ ಸಾರಿವ, ಪಾಠ, ನಾಗಕೇಸರ, ಶಿಲಾಜಿತ್, ಯಷ್ಟಿಮಧು, ಶುದ್ಧ ದೇಸಿ ತುಪ್ಪ ಮತ್ತು ಸಂಸ್ಕರಿಸದ ನೈಸರ್ಗಿಕ ಸಕ್ಕರೆ. ಈ ದ್ರವ್ಯಗಳ ಮಿಶ್ರಣವು ಕಬ್ಬಿಣ ಮತ್ತು ಮ್ಯಾಗ್ನೇಸಿಯಂಗಳಿಂದ ತುಂಬಿ ತುಳುಕುತ್ತದೆ. ರಾಸಾಯನಿಕವಾಗಿ ಸಂಸ್ಕರಿಸಿದ ಸಕ್ಕರೆಗಳು ಗಿಡಮೂಲಿಕೆಗಳ ಸಾಮರ್ಥ್ಯವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ಶತಾವರಿ ಗುಡಾ ತಯಾರಿಸುವ ವಿಧಾನ: ಪುಡಿ ಮಾಡಿದ ಶತಾವರಿ ಬೇರುಗಳನ್ನು ನೀರಿನಲ್ಲಿ ಬೆರೆಸಿ ಮಧ್ಯಮ ಬೆಂಕಿಯಲ್ಲಿ ಕುದಿಸಲು ಬಿಡಲಾಗುತ್ತದೆ. ಚೆನ್ನಾಗಿ ಬೇಯಿಸಿದ ಶತಾವರಿ ಬೇರುಗಳಿಂದ ಹಿಸುಕುವ ಮೂಲಕ ರಸವನ್ನು ಹೊರತೆಗೆಯಲಾಗುತ್ತದೆ. ಶತಾವರಿ ಬೇರುಗಳ ರಸವನ್ನು ಸಂಗ್ರಹಿಸಿ ಸಂಗ್ರಹಿಸಿದ ಶತಾವರಿ ಬೇರುಗಳ ರಸವನ್ನು ನೈಸರ್ಗಿಕ ಸಕ್ಕರೆ ಮತ್ತು ಬೆಲ್ಲದಿಂದ ತಯಾರಿಸಲಾದ ಪಾಕಕ್ಕೆ ಸೇರಿಸಲಾಗುತ್ತದೆ. ಹೇಳಲಾದ ರಸವನ್ನು ಅರೆ ಘನ ರೂಪವನ್ನು ಪಡೆಯಲು ಹಲವಾರು ಗಂಟೆಗಳ ಕಾಲ ಕುದಿಸಲಾಗುತ್ತದೆ. ಅದು ಅರೆ ಘನ ಹಂತವನ್ನು ತಲುಪಿದಾಗ ಶುದ್ಧ ಹಸುವಿನ ತುಪ್ಪ ಮತ್ತು ದ್ರವೀಕೃತ ಶಿಲಾಜಿತ್ ಅನ್ನು ಸೇರಿಸಲಾಗುತ್ತದೆ ಮತ್ತು ಮಿಶ್ರಣಗಳನ್ನು ನಿರಂತರವಾಗಿ ಸ್ಟೀರಿಂಗ್ ಮಾಡುವ ಮೂಲಕ ಪಾಕ ಲಕ್ಷಣವನ್ನು ಸಾಧಿಸುವವರೆಗೆ ಕಡಿಮೆ ಜ್ವಾಲೆಯ ಮೇಲೆ ಮತ್ತಷ್ಟು ಕುದಿಯಲು ಬಿಡಲಾಗುತ್ತದೆ. ಸುಮಾರು ಹದಿನಾಲ್ಕು ಗಿಡಮೂಲಿಕೆಗಳ ಪ್ರಕ್ಷೇಪ ದ್ರವ್ಯದ ನುಣ್ಣಗೆ ರುಬ್ಬಿದ ಪುಡಿಗಳು ಅಂದರೆ ಶುಂಠಿ, ಎಲೈಚಿ, ಮುಸಲಿ, ಪಾಟ, ಗೋಕ್ಷುರ, ಕೃಷ್ಣ ಸಾರಿವ, ವಾಸಕ, ತಾಮಲಕಿ, ವಿದಾರಿ, ಪಿಪ್ಪಲಿ, ಯಷ್ಟಿಮಧು ಮತ್ತು ವಂಶಲೋಚನ ಇವುಗಳನ್ನು ದಪ್ಪ ಮತ್ತು ಜಿಗುಟಾದ ಈ ಲೇಹಕ್ಕೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಲಾಗುತ್ತದೆ. ಅಂತಿಮವಾಗಿ Agumbe Herbsನಿಂದ ಸಿದ್ಧಪಡಿಸಲಾದ ಮಹಿಳೆಯರಿಗಾಗಿ ಹೆಚ್ಚು ಶಿಫಾರಸು ಮಾಡಲಾದ ಆರೋಗ್ಯಪೂರಕವಾದ ಶತಾವರಿ ಗುಡಾ ಪ್ಯಾಕ್ ಮಾಡಲು ಸಿದ್ಧವಾಗಿದೆ. ಶತಾವರಿ ಗುಡಾ ಮತ್ತು ಶತಾವರಿ ಗ್ರ್ಯಾನ್ಯೂಲ್ಸ್ನ ಆರೋಗ್ಯ ಪ್ರಯೋಜನಗಳು. ಶತಾವರಿ ತನ್ನ ಮಧುರ ತಿಕ್ತ ರಸ, ಗುರು ಸ್ನಿಗ್ಧ ಗುಣ, ಮಧುರ ವಿಪಾಕ, ಶೀತವೀರ್ಯ ಮತ್ತು ರಸಾಯನ ಪರಿಣಾಮವು ಜೀವನದ ಎಲ್ಲಾ ಹಂತಗಳಲ್ಲಿ ಮಹಿಳೆಯರಿಗೆ ಪ್ರಯೋಜನಕಾರಿಯಾಗಿದೆ ಎಂದು ಸಾಬೀತುಪಡಿಸುತ್ತದೆ. ಚರಕ ಇದನ್ನು ಬಲ್ಯ, ಬಲವನ್ನು ಉತ್ತೇಜಿಸುವುದು, ವಯಸ್ಥಾಪನ, ದೀರ್ಘಾಯುಷ್ಯವನ್ನು ಉತ್ತೇಜಿಸುತ್ತದೆ ಮತ್ತು ಶುಕ್ರಜನನ, ಶುಕ್ರಜನಕ ಎಂದು ವರ್ಗೀಕರಿಸಿದ್ದಾರೆ. ಅಲ್ಲದೆ ರಸ ಆಹಾರದ ಜೀರ್ಣಕ್ರಿಯೆಯ ನಂತರ ರೂಪುಗೊಂಡ ತಲಾಧಾರ ಮತ್ತು ಮಾಂಸಧಾತುಗಳು ಮಾಂಸವನ್ನು ಸೂಚಿಸುವ ಮತ್ತು ಸ್ನಾಯುವಿನ ಅಂಗಾಂಶವನ್ನು ಒಳಗೊಂಡಿರುವ ದೇಹದ ಅಂಶ ಮತ್ತು ಮಾಂಸವಾಹ ಸ್ರೋತಸ್ ದಿ ಪೋಷಕಾಂಶಗಳನ್ನು ಸಾಗಿಸುವ ಚಾನಲ್ ದೇಹದ ಸ್ನಾಯು ಅಂಗಾಂಶಕ್ಕೆ.
ಶತಾವರಿ ಗುಡಾವನ್ನು ನಿಯಮಿತವಾಗಿ ತೆಗೆದುಕೊಳ್ಳುವುದರಿಂದ ವೀರ್ಯವನ್ನು ಶುದ್ಧೀಕರಿಸುತ್ತದೆ, ವಾಜೀಕರ ಲೈಂಗಿಕ ಶಕ್ತಿ ಮತ್ತು ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಪ್ರಸಿದ್ಧ ಸ್ತ್ರೀ ಪುನರುಜ್ಜೀವನಗೊಳಿಸುವ ಗಿಡಮೂಲಿಕೆಗಳ ಮಿಶ್ರಣ ಶತಾವರಿ ಗುಡಾ ಮಹಿಳೆಯರಲ್ಲಿ ಮಕರಂದವಾಗಿ ಕಾರ್ಯನಿರ್ವಹಿಸುತ್ತದೆ, ಸ್ತ್ರೀ ಫಲವತ್ತತೆಯನ್ನು ಹೆಚ್ಚಿಸುವಲ್ಲಿ ಬಹಳ ಪರಿಣಾಮಕಾರಿಯಾಗಿದೆ ಮತ್ತು ಹಾಲು ಉತ್ಪಾದನೆಯನ್ನು ಹೆಚ್ಚಿಸಲು ತೋರಿಸಲಾಗಿದೆ. ಹಾಲು ಸ್ರವಿಸುವಿಕೆಯ ಕೊರತೆಯ ಬಗ್ಗೆ ದೂರು ನೀಡುವ ಮಹಿಳೆಯರಲ್ಲಿ ಮುಟ್ಟಿನ ನೋವು, ತಡವಾದ ಪ್ರೌಢಾವಸ್ಥೆ, ಅನಿಯಮಿತ ಮುಟ್ಟಿನ ಚಕ್ರಗಳು, ಭಾರೀ ಮುಟ್ಟಿನ ರಕ್ತಸ್ರಾವ ಮತ್ತು ದಪ್ಪ ಬಿಳಿ ವಿಸರ್ಜನೆ. ಇದು ರಕ್ಷಣಾ ಕಾರ್ಯಗಳನ್ನು ಹೆಚ್ಚಿಸುವ ಮೂಲಕ ಪ್ರತಿರಕ್ಷಣಾ ವರ್ಧಿಸುವ ಗುಣವನ್ನು ಹೊಂದಿದೆ. ಶತಾವರಿಯ ವೈಮಾನಿಕ ಭಾಗಗಳು ಮತ್ತು ಬೇರುಗಳೆರಡೂ ಅಮೈಲೇಸ್ ಮತ್ತು ಲಿಪೇಸ್ ಚಟುವಟಿಕೆಗಳನ್ನು ಹೊಂದಿವೆ, ಹೀಗಾಗಿ ಜೀರ್ಣಕಾರಿ ಗುಣಗಳನ್ನು ಹೊಂದಿವೆ. ಅಲರ್ಜಿ ವಿರೋಧಿ ಮೂಲ ಸಾರಗಳು ಅಲರ್ಜಿ ವಿರೋಧಿ ಚಟುವಟಿಕೆಯನ್ನು ಪ್ರದರ್ಶಿಸುತ್ತವೆ. ಇದು ಮಜ್ಜೆ ಮತ್ತು ದುಗ್ಧರಸ ಅಂಗಾಂಶದಲ್ಲಿ ಕಾಂಡಕೋಶಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ ಮತ್ತು ಸಕ್ರಿಯ ಪ್ರತಿರಕ್ಷಣಾ ಕೋಶಗಳಾಗಿ ಅವುಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಶತಾವರಿ ಗುಡಾದ ಜ್ಞಾನವನ್ನು ನೀವು ಈಗ ಚೆನ್ನಾಗಿ ನವೀಕರಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಶತಾವರಿ ಗುಡ ಮತ್ತು ಶತಾವರಿ ಗ್ರ್ಯಾನ್ಯೂಲ್ಗಳು ಮತ್ತು ಅದರ ಪದಾರ್ಥಗಳ ಬಗ್ಗೆ ಸಾಕಷ್ಟು ಸಮರ್ಪಕವಾದ ಮಾಹಿತಿಯನ್ನು ನಿಮಗೆ ನೀಡಲು ನಾವು ನಮ್ಮ ಮಟ್ಟದ ಅತ್ಯುತ್ತಮ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಚಂದಾದಾರರಾಗಲು ಮರೆಯಬೇಡಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಹಂಚಿಕೊಳ್ಳಿ. ಚ್ಯವನಪ್ರಾಶ್, ಸುಪರಿಪಾಕ್, ಅಶ್ವಗಂಧ ಲೇಹ, ಧನ್ವಂತ್ರಿ ತೈಲ, ಭೃಂಗಾಮಲಕ ತೈಲ, ಕುಂಕುಮಾದಿ ತೈಲಂ, ಬಲಾರಿಷ್ಟ, ದಶಮೂಲಾರಿಷ್ಟ, ಲೋದ್ರಸವ, ಲೋಹಸವ, ಅಶ್ವಗಂಧಾರಿಷ್ಟ ಮತ್ತು ಹೆಚ್ಚಿನವುಗಳ ಮುಂಬರುವ ವಿಡಿಯೋಗಳನ್ನು ವೀಕ್ಷಿಸಲು ಮರೆಯಬೇಡಿ. ನಮ್ಮೊಂದಿಗೆ ಸಂಪರ್ಕದಲ್ಲಿರುವುದಕ್ಕೆ ಧನ್ಯವಾದಗಳು. ಗಮನಿಸಬೇಕಾದ ವಿಷಯಗಳು: ಗರ್ಭಿಣಿಯರು ದಯವಿಟ್ಟು ವೈಯಕ್ತಿಕ ಸಲಹೆಗಾಗಿ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಮಧುಮೇಹಿಗಳು ಸಕ್ಕರೆ ಸೇವನೆಯನ್ನು ಪರಿಗಣಿಸಬೇಕು ಮತ್ತು ಲಭ್ಯವಿದ್ದರೆ ಸಕ್ಕರೆ ಮುಕ್ತ ಪರ್ಯಾಯಗಳನ್ನು ಆರಿಸಿಕೊಳ್ಳಬೇಕು. ಕೆಲವು ಔಷಧಿಗಳೊಂದಿಗೆ ಪರಸ್ಪರ ಕ್ರಿಯೆಗಳು ಇರಬಹುದು, ಆದ್ದರಿಂದ ಔಷಧಿಗಳನ್ನು ತೆಗೆದುಕೊಳ್ಳುವ ಜನರು ತಮ್ಮ ವೈದ್ಯರೊಂದಿಗೆ ಮಾತನಾಡಬೇಕು. ಅಲರ್ಜಿಗಳು: ಸಂಭವನೀಯ ಅಲರ್ಜಿಯ ಪ್ರತಿಕ್ರಿಯೆಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ಯಾವುದೇ ಪ್ರತಿಕೂಲ ಪರಿಣಾಮಗಳು ಸಂಭವಿಸಿದಲ್ಲಿ ಸೇವನೆಯನ್ನು ನಿಲ್ಲಿಸಿ. ಕ್ವಾಲಿಟಿ ಅಂಡ್ ಸೋರ್ಸ್: ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ಬಳಸುವ ಮತ್ತು ಉತ್ಪಾದನಾ ಮಾನದಂಡಗಳಿಗೆ ಬದ್ಧವಾಗಿರುವ Agumbe Herbs ತಯಾರಿಸಲ್ಪಟ್ಟ ಶತಾವರಿ ಗುಡಾ ಮತ್ತು ಶತಾವರಿ ಗ್ರ್ಯಾನ್ಯೂಲ್ ಆರಿಸಿ. ನಮ್ಮೊಂದಿಗೆ ನಿಮ್ಮ ತಾಳ್ಮೆಗೆ ಧನ್ಯವಾದಗಳು.